ಸ್ಟೂಲ ಸ್ಟೂಲ
ಹೆಣ್ಣೆ ವಿನಾಶ, ಹೆಣ್ಣೆ ಸಂಕಟ.
ಸ್ಟೂಲ ಸ್ಟೂಲ.
ಒಳ್ಳೆ ನಿರ್ಧಾರಕ್ಕೆ ಬಂದಿದೀಯಾ ಕೃಷ್ಣ. ನೀನು ಆಶ್ರಮದಲ್ಲಿರು, ನನಗೆ ಬೇರೆ ಕೆಲಸ ಇದೆ, ಮುಗಿಸ್ಕೊಂಡು ನಾನು ಬರ್ತೀನಿ. ಜೈ ಜಲದರ್ಶಿನಿ, ಜೈ ಜಲದರ್ಶಿನಿ.
ಆಶ್ರಮ ಬಿಟ್ಟು ಇನ್ನೇನ್ ಕೆಲ್ಸ ಇವ್ರಿಗೆ? ಇವ್ರನ್ನ ನಂಬ್ಕೊಂಡು ಇದ್ದಿದ್ ಕೆಲ್ಸನೂ ಬಿಟ್ಟು ಬಂದ್ಬಿಟ್ನಲ್ಲ. ಬರೀ ಸ್ಟೂಲ. ಫೋಟೋ ನೋಡಿದ್ರೆ ಸ್ಟೂಲೇ ಕಾಣಲ್ಲ.
ಯಾರ್ ನೀ? ಎಂದ ವೇಣು?
ಇದು ಆಶ್ರಮಲ್ಲೇ.
ಅದೇ
ಆಶ್ರಮത്തിൽ ಮಲಯಾಳಮಲ್ಲಿ ಏನ್ ಹೇಳ್ತೀರಿ? ಹೆಂಗಸರು ಒಳಗಾಕೋದಲ್ಲ, ಇಲ್ಲಿ ಹೆಂಗ್ರಿ ಬಂತು?
ನಮ್ದೇ ಕನ್ನಡದವ್ರ.
ಹಾ, ಕರ್ನಾಟಕത്തിൽ ಚಕೋಜ ಸ್ವಾಮೀಜಿ ನಂಬರ್ 1 ಶಿಷ್ಯ ನಾನು. ಹೆಂಗ ಬ್ರಹ್ಮಚಾರಿ ಗುರು ಆಶ್ರಮത്തിൽ ಇದೇನ್ರಿ ಹೆಂಗಸರ ಅಪಚಾರ?
ಯಾವಂದ್ರಿ ಅವನ್ ಗುರು? ಸಿಕ್ಕಿದ್ರೆ ಸಿಗ್ದಾಕ್ಬಿಡ್ತೀನಿ ಅವನ್ನ.
ರೇ, ನಾಲ್ಗೆ ಬಿಗಿ ಹಿಡಿದು ಮಾತಾಡಿ. ಅವ್ರ ಸ್ಟೂಲ್ ಮೇಲೆ ಕೂತಿರ್ಬೋದು, ಆದ್ರೂ ನಮ್ ಗುರುಗಳು ಅವ್ರ ಬಗ್ಗೆ ತಪ್ಪಾಗಿ ಮಾತಾಡಕ್ಕೆ ನಿಮಗೇನ್ರಿ ಅಧಿಕಾರ ಇದೆ?
ಅಧಿಕಾರನಾ? ಶ್ಯಾಮಲಿ, ಬಲ್ಲರಸಿ, ನಾವು ಅವನ್ ಹೆಂಡ್ತಿರು.
ಅದೇ ಆಮ.
ಮೂವರು
ಇದು ಕೇರಳ, ಅದು ತಮಿಳ್ನಾಡು, ಇದು ಕರ್ನಾಟಕ. ಅವಳಿಗೆ 25, ಇವಳಿಗೆ 45, ನನಗ್ 35.
ಮೂರ್ ಮೂರ್ ಜನರೇಷನ್.
ಅವನ ಆಶ್ರಮ ಕಾಲಿಟ್ರೆ ಕಾಲ್ ಮುರ್ದಾಕ್ಬಿಡ್ತೀವಿ.
ಯಾಕೆ?
ಇನ್ನೊಂದ್ ಹುಡುಗಿ ಜೊತೆ ಓಡ್ ಹೋಗಿದ್ದಾನೆ.
ಅವ್ರ ಯಾವ ಊರು?
ಆಂಧ್ರ. ಅವ್ರನ್ನ ನೀವು ನಂಬಿದ್ರೆ ನಿಮ್ ಜೀವನ ಹಾಳಾಗ್ ಹೋಗುತ್ತೆ. ಸುಮ್ನೆ ಮನೆಗ್ ಹೋಗಿ ನಡೀರೆ.
ಹೆಣ್ಣೇ ವಿನಾಶ, ಹೆಣ್ಣೇ ಸಂಕಟ ಅಂತ ಏನೇನೋ ಹೇಳಿ ನನ್ ತಲೆ ಕೆಡ್ಸಿ ನೀನ್ ಮಾತ್ರ ಇಡೀ ಸೌತ್ ಇಂಡಿಯಾನೇ ಇಟ್ಕೊಂಡಿದೀಯಲ್ಲೋ ಕಳ್ಳನ್ ಮಗನೇ. ಪಾಪ ಲಕ್ಷ್ಮಿ ಏನು ಅಂದ್ರೆ ಏನು ಅಂದ್ರೆ ಅಂತ ನನ್ ಹಿಂದೆನೇ ಸುತ್ತಾ ಇದ್ಲು. ನಾನ್ ತಿರುಗೂ ನೋಡ್ಲಿಲ್ಲ. ನನ್ ಯೌವನಾನೆಲ್ಲ ನೀನ್ ಸ್ಟೂಲ್ ಗ್ಯಾಪ್ ಅಲ್ಲಿ ಹಾಕಿ ತುಳ್ದಾಕ್ಬಿಟ್ಟಿಯಲ್ಲೋ ಚಕ್ಕೋ. ಚಾಕೋ ಚಾ ನಿಮ್ಮ ಅಜ್ಜಿ ಕಳ್ಳನ್ ಮಗನೇ, ಹಾಳು ಆಗ್ಬಿಟ್ಟಿಯಲ್ಲ ನನ್ನ ಲೈಫ್ನ.
ಹಲೋ
ತಂತಿ, ನಾನ್ ಕಣೋ ಆಂಡಿ. ಸುಂದ್ರಿ ಫೋನ್ ಏನಕ್ಕೆ not reachable ಬರ್ತದೆ?
ಹೇ ಆಂಟಿ ಫೋನ್ ಮಾಡಿದಲ್ ಕಣೋ. ಸ್ಪೀಕರ್ ಆನ್ ಮಾಡೋ. ನಿನ್ ಫೋನ್ಗೆ ಕಾಯ್ತಾ ಇದ್ವಿ. ನಿನ್ಗೇನ್ ಬಂತು ದೊಡ್ಡ ರೋಗ? ಸುಂದ್ರಿಗೆ ಹಿಂಗ ಮೋಸ ಮಾಡೋದು?
What nonsense! ನೀವ್ ಕೊಟ್ಟ ಅಡ್ರೆಸ್ ನಲ್ಲೇ ನಾನ್ ಅಲಿತಾ ಇದ್ದೀನಿ, ನಾನ್ ಮೋಸ ಮಾಡದ್ನಾ?
ಮತ್ತಿನ್ನೇನೆ, ಸುಂದ್ರಿನ ಪ್ರೀತಿ ಮಾಡಿ ಆ ಲೆಕ್ಚರರ್ನ ಮದ್ವೆ ಆಗಿದ್ಯಾ?
ಎಲ್ಲ ಬಿಟ್ಟು ಅವನ್ನ ಮದ್ವೆ ಆಗತ್ತಾ? I hate him. ಹೌದು, ಅವನಲ್ಲಿರೋ ವಿಷಯ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನೀವಿಬ್ರು ಹಾರ ಹಾಕೊಂಡಿರೋ ಫೋಟೋ ಪೇಪರ್ ಬಂದಿದೆ.
ಓ ಅದ್ದ, ಅವತ್ ಬಸ್ ಸ್ಟ್ಯಾಂಡ್ ನಲ್ಲಿ.
ಸೀಟ್ ನಂಬರ್ 7 8 ಯಾರ್ದು?
ನಮ್ದೆ. ಯಾಕೆ? ಏನ್ ಸರ್ ಇದು ಹಾರ ಎಲ್ಲ?
ನಮ್ ಬಸ್ಸು ಕೇರಳ ಫಸ್ಟ್ ಟೈಮ್ ಹೋಗ್ತಾ ಇದೆ. ಲಕ್ಕಿ ಡಿಪ್ ಇಟ್ಟಿದ್ವಿ, ಅದ್ರಲ್ಲಿ ನೀವು ಗೆದ್ದಿದ್ರಾ.
ಓಹೋ,
ನೀವು ಹೋಗೋ ಖರ್ಚೆಲ್ಲ ನಮ್ದೇ sir. Congratulation sir.
Thank you, thank you.
Super ಆಗಿದೆ ಅಲ್ಲ, ಒಳ್ಳೆ ಜೋಡಿ.
ಏನು ಒಳ್ಳೆ ಜೋಡಿನಾ? ಹಲೋ,
ನೀವಿಬ್ರು made for each other. Happy honeymoon.
ಹನಿಮೂನಾ? ರೀ ರೀ, ಹಲೋ ಹಲೋ ಹಲೋ.
ರೀ, ಅವ್ರ ಹ್ಯಾಪಿ ಹನಿಮೂನ್ ಅಂದ್ರು ಸುಮ್ನೆ ಇದ್ರಲ್ರಿ.
ನಾನ್ ಹೇಳಕ್ ಮುಂಚೆ ಹೊಟ್ಟೋದ್ರಲ್ರಿ. ನೀವೇನ್ ಬಾಯಲ್ಲಿ ಬಾಸುಂದಿ ಇಟ್ಕೊಂಡಿದ್ರಾ? ನೀವೇ ಹೇಳ್ಬೋದಿತ್ತಲ್ಲ.
ನೀವ್ ಹೇಳ್ತೀರಿ ಅಂತ ನಾನ್ ಸುಮ್ನಿದ್ದೆ. ಮನ್ಸಲ್ಲದೇನೇನ್ ಕೆಟ್ಟ ಕೆಟ್ಟ ಆಸೆ ಇರುತ್ತೋ.
ಏನಂದೆ?
ಅವನ್ ಪ್ರಾಪರ್ಟಿನೆಲ್ಲ ಅವ್ನ್ ಕಸಿನೇ ಕೊಂಡ್ಕೊಂಡಂತೆ. ಅವನೆಲ್ಲಾ ಮಾರಿ ಬೆಂಗಳೂರಿಗೆ ಬಂದಾಗ ಪೇಪರ್ ನಿಮ್ ಫೋಟೋ ನೋಡಿದ್ನಂತೆ. ಪಾಪ ಸುಂದ್ರಿ ಮುಖ ನೋಡಕ್ ಆಗ್ತಿಲ್ಲ ಕಡೆ. ನೀನೊಂದ್ ಕೆಲಸ ಮಾಡು, ಈಗ ಅವನಲ್ಲಿ ಹೊರಟಿದ್ದಾನೆ, ರಾತ್ರಿ ಅಷ್ಟರಲ್ಲಿ ಅಲ್ಲಿ ಬಂದ್ಬಿಡ್ತಾನೆ. ನೀನ್ ಅದೇ ಅಡ್ರೆಸ್ ಅಲ್ಲಿ ವೆಯ್ಟ್ ಮಾಡ್ತಾ ಇರು.
Okay. Excuse me, can you please tell me if there is a hotel nearby?
എന്താ? ഇവിടുന്ന് നേരെ പോയി റൈറ്റിൽ തിരിഞ്ഞ ഹണിമൂൺ റിസോർട്ട് ഉണ്ട്.
Oh, okay, thank you.
ಸ್ಟೂಲ.
ಆಚಾರ ವಿಚಾರನೆಲ್ಲ ತುಂಬಿ ಬೆಳೆಸಿದೀನಿ ಅಂತಿದ್ರಲ್ಲ, ನೋಡಿ ಈಗ ಏನಾಯ್ತು.
ಆಗಿದ್ ನನ್ನಿಂದಲ್ಲ, ನಿನ್ನಿಂದ. ಆಫ್ಟರ್ ಆಲ್ ಒಂದು ಹೆಣ್ಣನ್ನ ನಿನ್ನ ಕೈಯಲ್ಲಿ ಇಂಪ್ರೆಸ್ ಮಾಡಕ್ಕಾಗ್ಲಿಲ್ವಲ್ಲೋ ಅಯೋಗ್ಯ.
ಅಯ್ಯೋ, ಎಷ್ಟು ಚೆನ್ನಾಗಿ ಹಾಡ್ದೆ ಗೊತ್ತಾ? ಇಂಪ್ರೆಸ್ ಆಗದೆ ಇದ್ರೆ ಏನ್ ಮಾಡ್ಲಿ?
ನೀನ್ ನುರಿಬೇಡ. ನೀನೀಗ ಆಡ್ತೀಯ ಅಂತಲೇ ಅವಳು ನಿನ್ ಬಿಟ್ಟು ಓಡ್ ಹೋಗಿದ್ದ.
ಏನ್ರಿ ನೀವು, ಅಲ್ಲಿ ಅಷ್ಟೊಂದ್ ಜಾಗ ಇದೆ, ಹೀಗ್ ಅಂಟ್ಕೊಂಡ್ ಕೂತಿದ್ದೀರಾ? ನನಗ್ ತುಂಬಾ ಶೆಕೆ ಆಗ್ತಿದೆ.
ಶೆಕೆ ಆದ್ರೆ ನಾನ್ಯಾಕೆ ದೂರ ಕೂತ್ಕೋಬೇಕು? ಏ, AC ಹಾಕೋ, ಮ್ಯಾಕ್ಸಿಮಮ್ ಗಿಡು.
ಶರಣು ಶಂಕರ ಶಂಭೋ ಓಂಕಾರನಾದ ರೂಪ, ಶಿವಪ್ಪ ಕಾಯು ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ.
ಏನೆಲ್ಲ ಹಂಗ್ ನೋಡ್ತಾ ಇದ್ದೀರಾ? ಕೂತ್ಕೊಳ್ಳಿ.
ಇದ್ಯಾವುದೋ ಹೊಸ ತರ ರೋಗ.
ಯಾವ ತೆಗಪ್ಪ ಗಾಡಿನ.
ಸಾರಿ, ನನ್ನಿಂದ ನಿಮ್ಗೆಲ್ಲ ಕಷ್ಟ ಆಯ್ತು.
ಏನಿಲ್ಲ ಬಿಡಿ, ಸ್ವಲ್ಪ ದೌಡೆಗೆ ಮಂಡಿಗೆ ಪೆಟ್ಟಾಯ್ತಷ್ಟೇ. ಕನ್ವರ್ಸ್ಕೊಂಡ್ರಾ?
ಅದ್ ಹಾಗಲ್ಲ, ನನಗ್ ಟ್ರೈನ್ ನೋಡಿದ್ರೆ ಹಾಗಾಗುತ್ತೆ. ದಯವಿಟ್ಟು ಯಾಕೆ ಅಂತ ಕೇಳ್ಬೇಡಿ, ನಿಮಗ್ ಲಿಂಕ್ ಅರ್ಥ ಆಗಲ್ಲ.
ಯಾಕೆ ಅಂತ ಕೇಳಲ್ಲ, ನಿಮ್ ಹೆಸರೇನು ಅಂತ ಕೇಳ್ಬೋದಾ?
Lakshmi.
Hi, I am Sundaram Pillai.
ನಮಸ್ತೆ. ಸಾರಿ, ನನ್ ಗಂಡನ್ ಬಿಟ್ರೆ ನಾನು ಯಾರಿಗೂ ಕೈ ಕೊಡಲ್ಲ.
ಅಂದ್ರೆ ನಿಮ್ ಗಂಡನ್ ಕೈ ಕೊಟ್ಬಿಡ್ತೀರಾ?
ನಾನು ಆತರ ಹೇಳಲಿಲ್ಲ.
ಗೊತ್ತು, ತಮಾಷೆ ಮಾಡಿದೆ. ಪರ್ಫೆಕ್ಟ್ ವೈಫ್ ರೀ ನೀವು.
Thank you.
ಮಾವ, ಸೀಟ್ ಬೆಲ್ಟ್ ಇರೋದು ಸೊಂಟಕ್ಕೆ.
ಗೊತ್ತು. ನೀನು ಕುತ್ತಿಗೆ ಎಲ್ಲ ಹಿಡಿಸ್ಕೊಂಡು ನುಲಿತೀಯಲ್ಲ, ಬಿಡ್ತೀನಿ. ಮತ್ತೆ
ನಿಮ್ಗೆ ವಾಂತಿ ಬರುತ್ತೇನ್ರಿ?
ಹಾಗೆ ಹೇಳ್ದೇ ಇದ್ದಿದ್ರೆ ನೀವು ಕಿಟಕಿ ಸೀಟ್ ಬಿಟ್ಕೊಡ್ತಿದ್ರಾ?
ಓ, ಅಂದ್ರೆ ಸುಳ್ಳು ಹೇಳಿದ್ರ?
ಬೇಜಾರಾಯ್ತಾ?
<laughs> ನಾರ್ಮಲಿ ನಂಗೆ ಸುಳ್ಳು ಹೇಳಿದ್ರೆ ಕೋಪ ಬರುತ್ತೆ, ಇವತ್ತ್ಯಾಕೋ ಬರ್ತಿಲ್ಲ.
ನೀವು ಕೂತ್ಕೊಳ್ಳಿ ಅಜ್ಜ, ನಾನ್ ತೆಕ್ಕೊಡ್ತೀನಿ.
ನಿಮ್ಮನ್ನ ನೋಡಿದ್ರೆ ಬೇರೆ ಯಾವ್ದೋ ತೊಂದ್ರೆಲಿ ಇದ್ದಾಗಿದ್ದೀರಾ, ಇಷ್ಟ್ರ ಮೇಲೆ ಇನ್ನೊಬ್ರಿಗೂ ಸಹಾಯ ಮಾಡ್ತೀರಾ?
ಹಸು ಹಸ್ಕೊಂಡಿದ್ರು ಹಾಲ್ ಕೊಡೋದ್ ನಿಲ್ಸಲ್ಲ, ಹೆಣ್ಣು ಹಾಗೆ.
ಓಹೋ, <laughs> ಪರ್ಫೆಕ್ಟ್ ಸೊಸೆರಿ ನೀವು.
Thanks.
ಯಾಕೆ ಗಾಡಿ ನಿಲ್ಸ್ಬಿಟ್ಟೆ?
Railway gate sir.
Railway ಗೇಟಾ?
ಬಾಬಾ ಬಾಬಾ, ಅಳ್ಬಾರ್ದು. ಇಲ್ಲೋಡು ಪಾಪು, ಅಳ್ಬಾರ್ದು.
ಅದು ಟ್ರೈನ್ ಶಬ್ದ ಕೇಳಿದ್ರೆ ಇವರು ಹಾಡು ಹೇಳ್ಬಿಡ್ತಾರೆ.
ಟ್ರೈನ್ ಹೋದ್ಮೇಲೆ ಆದ್ರೂ ಅವ್ರು ನಿಲ್ಲಿಸ್ತಾರೆ, ಇದನ್ನ ಯಾರು ನಿಲ್ಸೋರು? ನೀವೇ ಸಮಾಧಾನ ಮಾಡಿ ತಗೊಳ್ಳಿ.
ಅಯ್ಯೋ, ನಾನಾ? ಅಯ್ಯೋ, ಪ್ಯಾಂಟ್ ಒದ್ದೆ ಆಗೋಯ್ತು.
ಇಷ್ಟು ದೊಡ್ಡೋರಾಗಿದ್ದೀರಾ, ಗಾಡಿ ನಿಂತಿದ್ದಾಗ ಹೋಗ್ಬಾರ್ದಾ?
ಅಯ್ಯಯ್ಯೋ, ನಾನು ಹೇಳಿದ್ದು ಅದಲ್ಲ, ಮಗು ಒದ್ದೆ ಮಾಡ್ಬಿಡ್ತು.
ಮಗುನ್ ಸಮಾಧಾನ ಮಾಡೋದು ಹಾಗಲ್ಲ. ಕೊಡಿ. ಚಿನ್ನು, ಯಾಕೆ ಅಳ್ತಾ ಇದ್ದಾನೆ?
ಅಳು ನಿಲ್ಲಿಸ್ಬಿಡ್ತಾ? ಏನ್ ಮ್ಯಾಜಿಕ್ ರೀ ಇದು? ಪರ್ಫೆಕ್ಟ್ ಮದರ್ ರೀ ನೀವು.
Thank you.
ಮಾವ, ನಂಗ್ ನಿದ್ದೆ ಬರ್ತಿದೆ.
ತೊಡೆ ಮೇಲೆ ಮಲಕ್ಕ, ಲಾಲಿ ಆಡ್ತೀನಿ.
ಅಯ್ಯೋ ಅದಲ್ಲ, ಕುತ್ತಿಗೆ ಪಟ್ಟೆ ತೆಗೀರಿ.
ಈಗ ತೆಗಿತೀನಿ. ಅವಳೇನಾದ್ರೂ ಮದುವೆ ಆಗಿದ್ರೆ ಇದೇ ಬೆಲ್ಟ್ ಒಳಗೆ ನಿಮ್ಮಿಬ್ರು ನೇಣು ಹಾಕ್ಬಿಡ್ತೀನಿ.
ಎಲ್ಲ ಬೇಗ ಬೇಗ ಊಟ ಮಾಡ್ಕೊಳ್ಳಿ.
ಹಾ, ಅಲ್ಲ ಕಣೆ ಶಾರದಾ, ಈ ಹೋಟ್ಲ ಬಿರಿಯಾನಿ ತುಂಬಾ ಚೆನ್ನಾಗಿರುತ್ತಂತೆ. ಅವ್ನ್ ಸೆಟ್ಟೆ ಬಿಟ್ಟು ಬಂದ್ಬಿಟ್ನಲ್ಲೇ ಮನೇಲಿ.
It's okay, ನಡೀರಿ, ಕೂತ್ಕೊಳ್ಳಿ. ಏನಾಯ್ತು?
ಅರ್ಜೆಂಟಲ್ಲಿ ಮನೆಯಿಂದ ಹೊರಟ್ಬಿಟ್ಟೆ, ಏನೂ ತಿನ್ಲಿಲ್ಲ, ಅದಕ್ಕೆ ತಲೆ ಸುತ್ತದಾಗಾಯ್ತು.
ಕೂತೀರಿ, ನಾನು ಹೋಗಿ ಎಳ್ನೀರ್ ತರ್ತೀನಿ.
ಬೇಡ, ನಿಮ್ಗೆ ಯಾಕೆ ತೊಂದ್ರೆ?
ಹಸ್ತಿದ್ರು ಹಾಲು ಕೊಡೋ ಹಸು ಹೆಣ್ಣಾದ್ರೆ ಅದೇ ಹಸುಗೆ ಹುಲ್ಲು ಹಾಕಿ ದೇವ್ರು ಅಂತ ಪೂಜಿಸೋನು ಗಂಡಸು. ಕೂತ್ಕೊಳ್ಳಿ, ಬರ್ತೀನಿ.
ಏನು ಅಂದ್ರೆ ನಾನ್ ಮೈಸೂರ್ ಪಾಕ್ ಕೇಳಿದ್ನಲ್ಲ, ತಂದ್ರ?
ಯಾಕೆ ನಾನ್ ತಂದ್ಕೊಟ್ರೆ ನಿನ್ ಗಂಟಲ್ಲಿ ಇಳಿಯೋದಾ? ಬೇಕಾದ್ರೆ ನಾವು ತಗೋ, ನಾನು ಹೋಗೋದು ಕಾಲೇಜ್ಗೆ, ಬೇಕರಿಗಲ್ಲ.
ತಗೊಳ್ಳಿ, ಸರ್ರ ಅಂತ ಇರ್ಬಿಡಿ, ಸುಸ್ತೆಲ್ಲ ಕಡಿಮೆ ಆಗುತ್ತೆ. ಕೊಡಿ.
ಬೇಡ, ನಡೀರಿ, ನಾನೇ ಬರ್ತೀನಿ.
ನೀವು ಆರಾಮಾಗಿ ಕೂತ್ಕೊಳ್ಳಿ, ಕೊಡಿ.
ನೋಡಿ, ಅದನ್ ಬಿಸಾಕ್ಬೇಡಿ.
ಯಾಕೆ?
ನನ್ಗದ್ರೊಳಗಿರೋ ಗಂಜಿ ತಿನ್ನಕ್ ತುಂಬಾ ಇಷ್ಟ.
I hate this.
ಯಾಕಾಗ್ ನೋಡ್ತಿದ್ದೀರಾ?
ನನಗೂ ಗಂಜಿ ತಿನ್ನಕ್ ಇಷ್ಟ.
ತಗೊಳ್ಳಿ.
ನನ್ನ ಹತ್ರ ಇದೆ.
ಅಯ್ಯೋ, ನಾನ್ ಯಾವ ಗಂಡಸ್ ಹತ್ರನೂ ಇಷ್ಟೊಂದ್ ಮಾತಾಡಿರ್ಲಿಲ್ಲ.
ಅಂದ್ರೆ ನಾನ್ ಲಕ್ಕಿ ಅಂತನಾ?
ಹಾಗಲ್ಲ, ಹಿರಿಯರ್ ಹೇಳಿದ್ದನ್ನೇ ಮನ್ಸಲ್ಲಿ ಇಟ್ಕೊಂಡು ಅದ್ರ ಹಿಂದೆನೆ ಸುತ್ತಾ ಇದ್ದೆ. ಮಾತಿಗೆ ಆಟಕ್ಕೆ ಅವಕಾಶನೇ ಸಿಗ್ಲಿಲ್ಲ.
ನಾನ್ ಬರೀ ಮಾತಿನಲ್ಲಿ ಆಟದಲ್ಲಿ ಜೀವನ ಕಳೆದ್ಬಿಟ್ಟೆ. ನಿಮ್ಮನ್ನ ನೋಡಿದ್ಮೇಲೆ ಸ್ವಲ್ಪ ಸೀರಿಯಸ್ನೆಸ್ ಬರ್ತಿದೆ.
ಆಡ್ಕೋತಿದ್ದೀರಾ?
ಕಲ್ತ್ಕೋತಿದ್ದೀನಿ.
ಫ್ರೆಂಡ್ಸ್
ಕೈ ಕೊಡಲ್ಲ ಅಂದ್ರಿ?
ಫ್ರೆಂಡ್ ಆಗ್ಬಿಟ್ರಲ್ಲ.
ಏನಂತೆ?
ಡ್ರೈವರು ಬಸ್ನಲ್ಲಿ ಆಲ್ಕೋಹಾಲ್ ಕ್ಯಾರಿ ಮಾಡ್ತಾ ಇದ್ದಾನೆ, ಅದು ಕಾನೂನು ವಿರುದ್ಧ. ಅದಕ್ಕೆ ಬಸ್ನ ಸೀಸ್ ಮಾಡಿದ್ದಾರೆ. ನಾವು ಕೇರಳಕ್ಕೆ ಹೋಗೋದಕ್ಕೆ ಬೇರೆ ದಾರಿನೇ ಹುಡುಕ್ಬೇಕು. ಅರೆ, ಯಾಕೆ ಹೇಳ್ತಾ ಇದ್ದೀರಾ? ಸಮಾಧಾನ ಮಾಡ್ಕೊಳ್ಳಿ.
ಹೇಗ್ ಸಮಾಧಾನ ಮಾಡ್ಕೊಳ್ಳಿ? ಚಿಕ್ಕ ವಯಸ್ಸಿಂದ ಯಾರನ್ ಗಂಡ ಅನ್ಕೊಂಡ್ ಬೆಳೆದ್ನೋ ಅವನೇ ನನಗ್ ಕೈ ಕೊಟ್ಟಿದ್ದಾನೆ. ನಾನು ಅವನನ್ನ ಹುಡುಕ್ಬೇಕು, ಹುಡುಕಿ ನನ್ ತಪ್ಪೇನಿದೆ ಅಂತ ಕೇಳ್ಬೇಕು. ನನಗ್ ನೋವು ಕೊಡೋ ಅಧಿಕಾರ ನಿನಗ್ ಹೇಗ್ ಬಂತು ಅಂತ ಕೇಳ್ಬೇಕು.
ನೋಡಿ, ನೀವು ನನ್ನ ಫ್ರೆಂಡ್ ಅಂತ ಕರೆದಿದ್ದೀರಲ್ಲ, ನಾನ್ ನಿಮ್ ಜೊತೆಗಿರ್ತೀನಿ. ಅವ್ನು ಹುಡ್ಕೋದಕ್ಕೆ ನಾನು ನಿಮಗೆ ಸಹಾಯ ಮಾಡ್ತೀನಿ. ಅಳಿಬೇಡಿ ಪ್ಲೀಸ್, ಪ್ಲೀಸ್. That's better. ಬನ್ನಿ.
ಓ, ವಲ್ಲಿಯ ಜೋಕಿಲ್ಲ. Shut up.
தேசத்தில் நல்ல தெண்டி நீயான. How can somebody sit on water, idiot?
Don't laugh at me ചേട്ടാ. ആ ആളോട് കൂടി ഫുൾ ലൈഫ് വേസ്റ്റ് ആയി.
<laughs> Thanks to Chakocha. After 8 long years, I am seeing you. I am very happy.
Sir, ಮಧ್ಯರಾತ್ರಿಯಲ್ಲಿ ತನಿಚ್ಚು ನಿಕ್ಕು. എത്ര ചോദിച്ചാലും ഉത്തരം തന്നില്ല. കാൽകളിലാണെന്ന് ഡൗട്ട് വന്നു കൂട്ടിക്കൊണ്ടുവന്നു.
ಏ, she's not the type. எனக்கு இவள் அறியா. She's my student.
Sir.
Sir, I was waiting for my friend near his house. I told him, but
We are very sorry. I think there was a communication problem.
May I drop her back?
ತರಕಡೇನೂ ಇಲ್ಲ, ತಾನು ಕೂಟಿಟ್ಟು ಪೋ.
Thank you ചേട്ടാ. ನಡಿ.
ಕಿಚ್ಚ.
ಎಂದ?
ಎಂದ ಲವ್ವಾ?
ಆ ಯಾಳೆಂಟು ಸ್ಟೂಡೆಂಟ್ ಹತ್ರ.
Think over again. You make a great pair.
ಈ ಫಿಟ್ಟಿಗೆ ಒಣ್ಣು ವೇಂಡ.
Kichcha.
ಬಾಯಿ ಮುಚ್ಚ.
Thanks.
ಓ, ತಮಗೆ ಈ ಪದಗಳು ಬರುತ್ತಾ? ಬರೀ ಜಗಳ ಆಡಕ್ ಮಾತ್ರ ಬರುತ್ತೆ ಅನ್ಕೊಂಡಿದ್ದೆ.
ನನ್ನನ್ ಕಂಡ್ರೆ ನಿಮಗಾಗಲ್ವಲ್ಲ? ಅವಳು ಯಾರೋ ನನಗೆ ಗೊತ್ತಿಲ್ಲ ಅಂತ ಹೇಳ್ಬೋದಾಗಿತ್ತಲ್ಲ.
ನೋಡೋ, ನನಗೆ ಯಾರ ಬಗ್ಗೆನೂ ಯಾವ ತರ ದ್ವೇಷನೂ ಇಲ್ಲ, ಆ ಚಾಕೋಚ ಒಬ್ಬನ್ ಬಿಟ್ಟು.
ನಿಮ್ಮಲ್ಲಿ ಇಷ್ಟೆಲ್ಲ ಒಳ್ಳೆ ಗುಣ ಇದ್ರು ನಮ್ ವಯಸ್ಸಿನೊಂದು ಹುಡ್ಗಿನ ಕಾರಲ್ಲಿ ಕರ್ಕೊಂಡ್ಬಂದು ಹಾಸ್ಟೆಲ್ ಮುಂದೆ ದುಡ್ಡು ಕೊಟ್ರಲ್ಲ, ಇದ್ ಸರಿನಾ?
ಯಾವ ಹುಡುಗಿ? ಓ, ಬರೀ ದುಡ್ಡು ಕೊಟ್ಟಿದ್ದನ್ ಮಾತ್ರ ನೋಡ್ದೆ ನೀನು. ಒಳಗೆ ಏನ್ ನಡೀತು ಗೊತ್ತಾ?
ಅವಳ ಹೆಸರು ಪ್ರಿಯಾ ಅಂತ, ಅದೇ ಲೇಡೀಸ್ ಹಾಸ್ಟೆಲ್ ಇದ್ದಾಳೆ. ಈಗ ನೋಡಿದ್ವಲ್ಲ ಇನ್ಸ್ಪೆಕ್ಟರ್, ಅವನ್ ತಂಗಿ. ನಾನು ಅವನು ಒಂದೇ ಕಾಲೇಜಲ್ಲಿ ಒಂದ್ ವರ್ಷ ಜೊತೆಗೆ ಓದಿದ್ವಿ. ಈಗ ಕೆಲ್ಸದ ಮೇಲೆ ಊರ್ ಊರ್ ಅಲಿತಿರ್ತಾನೆ. ಸೊ ಸದ್ಯಕ್ಕೆ ನಾನ್ ಪ್ರಿಯಾಗೆ ಬಾಡ್ಗೆ ಅಣ್ಣ. Clear?
I am really sorry sir.
ಯಾಕೆ?
ನಾನು ನಿಮ್ಮನ್ನ ತುಂಬಾ ತಪ್ಪು ತಿಳ್ಕೊಂಡು ಕಾಲೇಜ್ನಲ್ಲಿ ನಿಮ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದೆ.
ಎನಿವೆ, ತಪ್ಪು ಒಪ್ಕೊಂಡು ಕನ್ಫರ್ಸ್ ಮಾಡಿದ್ಯಲ್ಲ, I like you honesty. ಎಲ್ಲಿ ಉಳ್ಕೊಂಡಿದ್ಯಾ?
Honeymoon resorts.
Hey, what a pleasant coincidence. ನಾನು ಅಲ್ಲೇ ಉಳ್ಕೊಂಡಿದ್ದೀನಿ, ನಡಿ ಹೋಗೋಣ.
ಇಲ್ಲ, ನಾನೊಬ್ಬ ಫ್ರೆಂಡ್ಗೋಸ್ಕರ ಬಂದಿದ್ದೀನಿ. ಅವನು ಅವನ ಮನೆ ಹತ್ರ ಬರ್ತಾನೆ, ನಾನು ಅಲ್ಲೇ ಕಾಯ್ಬೇಕು.
ಇಷ್ಟೊತ್ತಲ್ಲಿ ಒಬ್ಳೆ ಯಾಕೆ ಹೋಗ್ತೀಯಾ? ಮತ್ತೇನಾದ್ರು ತೊಂದರೆ ಆದ್ರೆ ಕಷ್ಟ. ನಡಿ, ನಾನು ಜೊತೆಗೆ ಬರ್ತೀನಿ.
ನೋ ನೋ, it's okay. ಸುಮ್ಮನೆ ನಿಮಗೆ ಯಾಕೆ ತೊಂದ್ರೆ?
ನನಗೇನ್ ತೊಂದ್ರೆ? ರೂಮಲ್ಲಿ ಒಬ್ನೇ ಕುತ್ಕೊಂಡು ಏನ್ ಮಾಡ್ಲಿ? ಹೆಣ್ಮಕ್ಳನ್ನ ಒಂಟಿಯಾಗ್ಬಿಡ್ಬಾರ್ದು ಅಂತ ಅಮ್ಮ ಹೇಳಿದ್ದಾರೆ.
ಹೆಣ್ಮಕ್ಳನ್ನ ಕಂಡ್ರೇನೆ ಆಗ್ತಿರ್ಲಿಲ್ಲ,
ಅದನ್ ಮಾತ್ರ ಈಗ ಮಾತಾಡ್ಬೇಡ. ಹಾಳಾದ್ ಸ್ಟೂಲ್ ನನ್ ಮಗ.
ಈಗ ಪರವಾಗಿಲ್ವಾ?
ಸ್ತ್ರೀ ಅವರ್ಷನ್ ಸ್ವಲ್ಪ ಕಮ್ಮಿ ಆಗಿದೆ.
ನಾನ್ ನಿಮ್ಮನ್ನ ಇನ್ಮೇಲೆ ಕ್ರಿಶ್ ಅಂತ ಕರೀಲಾ?
ಮೊದ್ಲು ಯಾರೇ ಕರೆದ್ರು ಬಾರಿಸ್ಬಿಡೋಣ ಅನಿಸ್ತಿತ್ತು. ಅದೇನೋ ನಿನ್ ಬಾಯಲ್ಲಿ ಕೇಳಕ್ ಚೆನ್ನಾಗೇ ಇದೆ. ಇನ್ನೊಂದ್ಸಲ ಕರಿ.
Krish
Sounds fresh. ಇಷ್ಟೊತ್ತಲ್ಲೂ ಕಾಯ್ತಿದ್ಯಾ ಅಂದ್ರೆ ಅವನ್ ಬರೀ ಫ್ರೆಂಡ್ ಅಲ್ಲ ಅನ್ಸುತ್ತೆ.
is my boyfriend, Sundaram Pillai ಅಂತ. ಅವನಿಗೋಸ್ಕರ ನಾನು ಮನೆ ಬಿಟ್ಟು ಇಲ್ಲಿ ತನಕ ಬಂದಿದ್ದೀನಿ. ಮಧ್ಯದಲ್ಲಿ ಏನೇನೋ ಕನ್ಫ್ಯೂಷನ್ಸ್, ಅದಕ್ಕೆ ಹೀಗೆಲ್ಲ.
നിങ്ങൾ ಯಾರಣ್ಣ?
ಯಾನ್ ಕೃಷ್ಣ ನಾನೇ.
ಇದು Mrs
No no no, Andy. ಆಂಡಿಯೋಡ friend, boy friend, Sundaram Pillai, this house owner. We are waiting for him in midnight on footpath.
ಇನ್ನು ಓಣಂ ಕೇರಳ ಪೂರ್ತಿ ಏಟ ಕಲ್ಯಾಣ ಪೊಲ್ಲಿಂಡ ಪೋಲಿ ಉಂಡು. നിങ്ങൾ നമ്മളെ വീട്ടിൽ വെയിറ്റ് ചെയ്യണു സാർ. ഒരു സാർ.
No, ನೀನ್ ಹೋಗೋದಾದ್ರೆ ಹೋಗು, ನಾನು ಇಲ್ಲೇ ವೆಯ್ಟ್ ಮಾಡ್ತೀನಿ. ಪಿಳ್ಳೈ ಬಂದ್ಮೇಲೆ ಇನ್ಫಾರ್ಮ್ ಮಾಡ್ತೀನಿ.
ನೀವು ಬನ್ನಿ Krish, please.
I am not keen ಯಾರ್.
ನೀವ್ ಬರ್ತಿರೋ ಇಲ್ವೋ?
No, ನಾನ್ ಬೇಜಾರ್ ತರ.
I will not take no for an answer.
ಏನು
ಏನಿಲ್ಲ.
ಮತ್ತೆ ಹಿಂಗಂದ್ರಿ?
ಓ ಸಾರಿ, ಅದ್ ನನ್ಗೊಂದು ಕೆಟ್ಟ ಅಭ್ಯಾಸ. ಇದು ವೆಚ್ಚೋ ಚೇಟ, ವೆಚ್ಚೋ.
Jacket ಯಾಕೆ ಕೊಟ್ರಿ?
ನನಗೆ ತಂದೆ ತಾಯಿ ಅಂತ ಯಾರೂ ಇಲ್ಲ. ಹಿರಿಯರು ಕಂಡ್ರೆ ಕರಳು ಚುರುಕನ್ನತ್ತೆ. ಈ ಚಳಿಲಿ ಜಾಕೆಟ್ ಅವಶ್ಯಕತೆ ನನಗಿಂತ ಅವ್ರಿಗೆ ಜಾಸ್ತಿ. ಬನ್ನಿ.
ಆಂಡೆ ಆಂಡೆ, ಗಂಟೆ 4 ಆಯ್ತು. ಕೊನೆ ಬಸ್ಸು ಬಂದು ಹೋಗಿರುತ್ತೆ, ಇನ್ನು ಬರ್ಲೇ ಇಲ್ಲ.
If you don't mind, ನಿಮ್ ಫೋನ್ ಯೂಸ್ ಮಾಡ್ಲಾ? Pick up, come on, pick up.
ಏನಾಯ್ತು?
ಯಾಕೋ ಫೋನ್ ರಿಸೀವ್ ಮಾಡ್ತಿಲ್ಲ.
ಅವಾಯ್ಡ್ ಮಾಡ್ತಿರ್ಬೇಕು, I mean ನಿದ್ದೆ ಮಾಡ್ತಿರ್ಬೇಕು.
ಆ,
ಗಂಡಸರು ಬರ್ತೀನಿ ಅಂದ್ಮೇಲೆ ಬರ್ತಾರೆ ಬಿಡು.
ಅವನ್ಗೋಸ್ಕರ ಇಷ್ಟು ದೂರ ಬಂದಿದ್ದೀನಿ, ಫೋನ್ ರಿಸೀವ್ ಮಾಡೋಷ್ಟು ಕಟ್ಸಿ ಬೇಡ್ವಾ?
ಅದೇ ಏನೇ ಇದ್ರು ಹೆಣ್ಮಕ್ಳು ಲವ್ ಅಲ್ಲಿ ನೋವು ಕೊಡ್ಬಾರ್ದ್ರಿ. ಆದ್ರೂ ಗಂಡಸರು ಬರ್ತೀನಿ ಅಂದ್ಮೇಲೆ ಬರ್ತಾರೆ ಬಿಡಿ. ಪಾಪ ಅಲ್ಲಿ ಯಾರು ಸಿಕ್ಕಿದಾರೋ ಏನೋ.
ನಾನೇ ದುಡುಕ್ಬಿಟ್ಟೆ ಅನ್ಸ್ತಾ ಇದೆ.
ಇನ್ನೀನ್ ಅವನು ಕಾದ್ ಪ್ರಯೋಜನ ಇಲ್ಲ. ಇಲ್ಲಿ ಇನ್ನೀನ್ ಅವನಿಗೆ ಇಲ್ಲಿ ಕಾದು ಪ್ರಯೋಜನ ಇಲ್ಲ ಅಂದೆ. ಬಾ ಹೋಟ್ಲ್ಗೆ ಹೋಗೋಣ. ನಾವಿಲ್ಲಿ ಬಂದ್ವಿ ಕಾದ್ವಿ ಅಂತ ಚೀಟಿ ಬರ್ದು ಇಟ್ಟು ಹೋಗೋಣ. ಬೆಳಗ್ಗೆ ಏನಾಗುತ್ತೋ ನೋಡೋಣ. Is that okay with you?
Hmm.
Non phone ನಂಬರ್ನು ಗೀಚಿಡ್ತೀನಿ, ಬಂದ್ರೆ ಫೋನ್ ಮಾಡ್ತಾನೆ. ಬಾ.
ಬಾ. One double room please.
പേരും അഡ്രസ്സും എഴുത്.
Room number
F5.
Key
ಕೊಡ್ದ ಈಗ.
Sign ಮಾಡು.
ಪಂಕಜ, ನೀನ್ ಪಕ್ಕದಲ್ಲಿದ್ದಿದ್ರಿಂದ ನನಗೆ ಜರ್ನಿ ಸ್ಟ್ರೈನೇ ಗೊತ್ತಾಗ್ಲಿಲ್ಲ. One double room please. I want a small cot.
Sorry sir, ಒಳ್ಳೆ ಡಬಲ್ ಕಾಟ್.
ರೀ ಸುಮ್ನೆ ಇರ್ರಿ. ಹಾ, it's okay.
പേരും ಅಡ್ರೆಸ್ ಎഴുದು.
ಹೇಳ್ದಿ ಹೇಳ್ದಿ.
ತುಂಬಾ ಸುಸ್ತಾಗ್ತಿದೆ, ಸ್ವಲ್ಪ ಹೊತ್ತು ಕೂತ್ ಹೋಗೋಣವಾ?
ಓಕೆ. ಯಾವ್ದಾದ್ರು ಲಿಫ್ಟ್ ಕೇಳೋಣ ಅಂದ್ರೆ ಯಾವ್ದು ಗಾಡಿಗಳು ಕಾಣಿಸ್ತಾ ಇಲ್ಲ. ಒಂದ್ ಕೆಲಸ ಮಾಡೋಣ, ಯಾವ್ದಾದ್ರು ಟ್ರಾವೆಲ್ ಲಿಂಕ್ ಟ್ರೈ ಮಾಡೋಣ. Oh my god, mobile jacket ಅಲ್ಲೇ ಉಳ್ಕೊಂಡ್ಬಿಡ್ತು.
ಸರಿಯಾಗಿ ನೋಡ್ಕೋಬಾರ್ದಾ?
ಯಾಕೋ ನಿಮ್ಮನ್ನ ನೋಡಿದ್ಮೇಲೆ ಒಂದೊಂದಾಗೆಲ್ಲ ಮರ್ತೋಗ್ತಾ ಇದ್ದೀನಿ.
ಅಲ್ಲೊಂದು ಟೀ ಸ್ಟಾಲ್ ಕಾಣಿಸ್ತಾ ಇದೆ, ಅಲ್ಲೇ ರೆಸ್ಟ್ ಮಾಡೋಣ.
ಓಕೆ.
ಚಲೋ, ನೀವು ಕೂತ್ಕೊಳ್ಳಿ, ನಾನು ಒಳಗಡೆ ಫ್ರೆಶ್ ಆಗಿ ಏನಿದೆ ಅಂತ ಕೇಳ್ತೀನಿ.
ಓ, ಕನ್ನಡನೋ?
ಸರಿ.
ಹೌದು.
ಎಷ್ಟೋ ತಿಂಗಳಾಯ್ತು ಕನ್ನಡ ಕಿವಿಗ್ ಬಿದ್ದು. ಬನ್ನಿ, ಟೀ ಕೊಡ್ತೀನಿ.
ಹಾ, Thank you. ಮಳೆ ಬರೋಂಗಿದೆ. ಎಸ್.
ಮೇಡಮ್, ನನ್ ಜೊತೆ ಸುಂದರಮ್ಮ ಅಂತ ಇದ್ರಲ್ಲ, ಅವರೆಲ್ಲಿ?
ಗಾಬರಿ ಆಗ್ಬೇಡಿ, ನೀವು ಮಡಿ ಮೈಲ್ಗೆ ಜಾಸ್ತಿ ಅಂತೆ, ನಮ್ಮ ಅಂಗಡಿಲಿ ಏನು ಕುಡಿಯಲ್ಲ ಅಂತ ಹಾಲ್ ತರಕ್ ಹೋಗಿದ್ದಾರೆ. ಏನ್ ಪುಣ್ಯನಮ್ಮ ನಿಂದು, ರಾತ್ರಿ ಇಡೀ ಮಳೆ, ನಿನ್ ಮೇಲೆ ಒಂದ್ ಹನಿನೂ ಬೀಳ್ದಾಗೆ ತಾರ್ಪಾಲ್ ಇಟ್ಕೊಂಡ್ ನಿಂತಿದ್ದ. ಸಿಕ್ಕಿದ್ರೆ ಇಂಥ ಪ್ರೇಮಿ ಸಿಗ್ಬೇಕು. ಒಳ್ಳೇದಾಗ್ಲಮ್ಮ, ಆದಷ್ಟು ಬೇಗ ನಿಮ್ ಮದ್ವೆ ಆಗ್ಲಿ.
ಹಾಲು ಮನುಷ್ಯಗಿರ್ಲಿ, ಕರು ಕುಡಿಯಕ್ಕೂ ಬಿಡ್ಲಿಲ್ಲ, ಎಲ್ಲ ನಾನೇ ಕರ್ಕೊಂಡ್ ಬಂದ್ಬಿಟ್ಟೆ. ತಗೊಳ್ಳಿ ಫ್ರೆಶ್ ಹಾಲು. ಸರ್, రెండు ರೂಮು ಬೇಡ.
ಸಾರಿ ಸರ್, ರೂಮ್ എല്ലാം ഫുൾ ആയിട്ടുണ്ട്. ഒരു ഡബിൾ റൂം ഉണ്ട്.
ಏನಂತೆ?
ಒಂದೇ ರೂಮ್ ಇದೆ ಅಂತ ಇದ್ದಾರೆ ಸರ್, ಪ್ಲೀಸ್ ಟ್ರೈ చేయು.
ಪರವಾಗಿಲ್ಲ, ಒಂದೇ ರೂಮ್ ತಗೊಳ್ಳಿ. ನನಗ್ ನಿಮ್ ಮೇಲೆ ನಂಬಿಕೆ ಇದೆ. ನಿಮ್ಗಿದ್ಯಾ?
ಸರಿ ತೇರು.
പേരെന്താ?
ಸುಂದರಂ ಪಿಳ್ಳೈ, ಇವಳ ಲಕ್ಷ್ಮಿ.
അഡ്രസ് എഴുതിയിട്ട് സൈൻ ചെയ്യും.
What is this nonsense? You have written as Mr and Mrs Sundaram Pillai. We are not married.
Sorry sir, എന്തിനു വേണ്ടി ഇവിടെ വരുന്നത് അറിയത്തില്ല. നമ്മുടെ സേഫ്റ്റിക്ക് വേണ്ടി എഴുതുകയാണ്.
ಇದೇನ್ ತರಲೆ ನೋಡ್ರಿ ಇವ್ರದ್ದು, ಮಿಸ್ಟರ್ ಅಂಡ್ ಮಿಸಸ್ ಅಂತ ಬರ್ದಿಯಾನೆ.
ರಿಜಿಸ್ಟರ್ ತಾನೇ ಬರ್ದಿರೋದು, ಹಣೆ ಬರಹ ಬರೆಯೋನೇ ಬೇರೆ.
Excuse me, excuse me, wait, no, please. Sir, I beg you, please don't do this to me.
പറ്റത്തില്ല.
I'll give you, yeah, I'll give you the money.
നീ തന്ന പൈസ കഴിഞ്ഞു. Room ಖಾಲಿ ചെയ്.
Just give me some time, no, please, please.
Hello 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 hello, ಎಂದ നടക്കുന്നു ഇവിടെ?
ഒരു ദിവസത്തെ പൈസ തന്നിട്ടുണ്ട്, അത് കഴിഞ്ഞു. She has to vacate.
Aunty, you don't worry, you don't worry. ಹೆಣ್ಮಕ್ಳನ್ನ ಈ ತರ ಹೊರಗಾಕ್ತಾರೇನ್ರಿ? ಬಾಕಿ ಪೈಸಾ ನ್ಯಾಂಗ್ ಕುಡ್ಕು? ಏನ್ ಪೈಸಾ, ದೊಡ್ಡ ಪೈಸಾ ತೊಗೊಳ್ರಿ ತೊಗೊಳ್ರಿ. ATM ಉಂಟು.
റൂം ആൾറെഡി കൊടുത്തുപോയി.
ಅದು ಸರಿ ಸಾರೇ, single lady all alone, please cooperate.
നിനക്ക് വേണമെന്നുണ്ടെങ്കിൽ കുട്ടിയെ നിങ്ങളെ റൂമിൽ വെച്ചോളൂ. വലിയ ശല്യമായി.
ಏನಂತೆ?
ಅಷ್ಟೊಂದು ಅಕ್ರೆ ಇದ್ರೆ ನಿನ್ ರೂಮಲ್ಲೇ ಇಟ್ಕೊಳ್ಳಯ್ಯ ಅಂದ. Actually it's not a bad idea. I mean, ನಿಮಗೆ ಅಭ್ಯಂತರ ಇಲ್ಲ ಅಂದ್ರೆ ನಾವಿಬ್ರು ನಮ್ ರೂಮಲ್ಲೇ.
ಪರವಾಗಿಲ್ಲ ಬಿಡಿ, ನನ್ನಿಂದ ನಿಮಗೆ ಯಾಕೆ ತೊಂದ್ರೆ?
ಅಯ್ಯೋ, ಇದ್ರಲ್ಲೇನ್ ತೊಂದ್ರೆ? ಒಂದೇ ಊರವರು ಕೈ ಹಿಡಿಯೋದ್ ತಪ್ಪ? I mean, ಕೈ ಹಿಡಿದು ಸಹಾಯ ಮಾಡೋದ್ ತಪ್ಪ ಅಂದೆ.
It's okay, ಬೇಡ ಕ್ರಿಶ್.
ಬೇಕು ಆಂಟಿ. ಸಾರಿ ಸಾರಿ, ಇಲ್ಲ ನನ್ನಿಂದೇನಾದ್ರೂ ಸಹಾಯ ಆಗುತ್ತೋ ಅಂತ.
Are you sure? ನಿಮ್ಗೇನು ತೊಂದ್ರೆ ಇಲ್ವಾ?
ಅಯ್ಯೋ, ನನಗೇನ್ ತೊಂದ್ರೆ, ಬನ್ನಿ.